ಇತಿಹಾಸದ ಪುಟಗಳಲ್ಲಿ ಅದೆಷ್ಟೋ ರಾಜರು ಹಾದು ಹೋಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇಂದಿಗೂ ಸದ್ದು ಮಾಡುತ್ತಿರುವ ಒಬ್ಬ ರಾಜ ಅಂದರೆ ಅದು ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್. ಇವರೊಬ್ಬ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರರೇ ಅಥವಾ ಧರ್ಮಾಂಧ ಸರ್ವಾಧಿಕಾರಿಯೇ? ಕರ್ನಾಟಕದ ಜನ ಟಿಪ್ಪುವನ್ನು ಏಕೆ ಪ್ರೀತಿಸುತ್ತಾರೆ ಮತ್ತು ಅದೇ ಸಮಯದಲ್ಲಿ ಏಕೆ ದ್ವೇಷಿಸುತ್ತಾರೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಟಿಪ್ಪು ಸುಲ್ತಾನರ ಸಂಕೀರ್ಣ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳೋಣ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೊದಲಿಗೆ ಟಿಪ್ಪುವಿನ ಶ್ರೇಷ್ಠತೆಯ ಬಗ್ಗೆ ನೋಡೋಣ. ಟಿಪ್ಪು ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮತ್ತು ಪ್ರಬಲ ಭಾರತೀಯ ದೊರೆ. ಹೌದು, ಭಾರತಕ್ಕೆ ರಾಕೆಟ್ ತಂತ್ರಜ್ಞಾನ ತಂದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಮೈಸೂರು ರಾಕೆಟ್ಗಳೊಂದಿಗೆ ಯುದ್ಧದಲ್ಲಿ ಬ್ರಿಟಿಷರ ನಿದ್ದೆಗೆಡಿಸಿದ್ದರು. ಅವರ ಹುಲಿ ಎಂಬ ಬಿರುದು ಅವರ ಶೌರ್ಯಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, ಅವರು ನಮ್ಮ ರಾಜ್ಯಕ್ಕೆ ರೇಷ್ಮೆ ಕೃಷಿಯನ್ನು ಪರಿಚಯಿಸಿದರು ಮತ್ತು ಆಡಳಿತದಲ್ಲಿ ಪ್ರಗತಿಪರ ಸುಧಾರಣೆಗಳನ್ನು ತರಲು ಪ್ರಯತ್ನಿಸಿದರು. ಆದರೆ ಟಿಪ್ಪು ಸುಲ್ತಾನ್ ಇತಿಹಾಸದಲ್ಲಿ ಕೇವಲ ವೀರರಾಜನಾಗಿ ಉಳಿದಿಲ್ಲ. ಟಿಪ್ಪು ಸುಲ್ತಾನರನ್ನು ದ್ವೇಷಿಸಲು ಮುಖ್ಯ ಕಾರಣ ಬಲವಂತದ ಮತಾಂತರ ಮತ್ತು ದೌರ್ಜನ್ಯದ ಆರೋಪಗಳು. ಕೊಡಗು, ಮಲಬಾರ್ ಮತ್ತು ಮಂಗಳೂರಿನಲ್ಲಿ ಲಕ್ಷಾಂತರ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರನ್ನು ಇಸ್ಲಾಂಗೆ ಮತಾಂತರಿಸಲು ಪ್ರಯತ್ನಿಸಿದರು ಎಂಬ ವಾದಗಳಿವೆ. ಹಲವಾರು ದೇವಾಲಯಗಳನ್ನು ನಾಶಪಡಿಸಿದ, ಮೈಸೂರಿನ ಒಡೆಯರ್ ರಾಜಮನೆತನದ ವಿರುದ್ಧ ನಿಂತ ಹಾಗೂ ಮಾಂಡ್ಯಂ ಅಯ್ಯಂಗಾರ್ ಸಮುದಾಯದಂತಹ ಕೆಲವು ಸಮುದಾಯಗಳ ಮೇಲೆ ದಮನ ನಡೆಸಿದ ಕಥೆಗಳೂ ಇವೆ. ಆದರೆ ಇಲ್ಲಿ ಒಂದು ಸಮತೋಲನ ಬೇಕು. ಟಿಪ್ಪು ಮತಾಂಧನಾಗಿದ್ದರೆ ಬ್ರಿಟಿಷರ ದಾಳಿಯಿಂದ ಹಾನಿಗೊಳಗಾದ ಶೃಂಗೇರಿ ಮಠದ ಪುನರ್ನಿರ್ಮಾಣಕ್ಕೆ ಧನಸಹಾಯ ನೀಡಿ ಧಾರ್ಮಿಕ ಸಹಿಷ್ಣುತೆ ತೋರಿಸುತ್ತಿರಲಿಲ್ಲ. ಅವರು ದೇವದಾಸಿ ಪದ್ಧತಿಯನ್ನು ರದ್ದುಗೊಳಿಸಲು ಪ್ರಯತ್ನಿಸಿದ್ದರು. ಇದರರ್ಥ ಟಿಪ್ಪುವಿನ ವ್ಯಕ್ತಿತ್ವವು ಕಪ್ಪು ಅಥವಾ ಬಿಳಿ ಆಗಿರಲಿಲ್ಲ, ಬದಲಾಗಿ ಸಂಕೀರ್ಣವಾಗಿತ್ತು. ಟಿಪ್ಪು ಸುಲ್ತಾನ್ ಇಂದಿಗೂ ಕರ್ನಾಟಕದಲ್ಲಿ ಒಂದು ಭಾವನಾತ್ಮಕ ವಿಷಯ. ಅಂತಿಮವಾಗಿ ಟಿಪ್ಪು ಸುಲ್ತಾನ್ ಕೇವಲ ಕಪ್ಪು ಅಥವಾ ಬಿಳಿ ಇತಿಹಾಸವಲ್ಲ. ನಿಮ್ಮ ಪ್ರಕಾರ ಟಿಪ್ಪು ಸುಲ್ತಾನ್ ಕರ್ನಾಟಕದ ಇತಿಹಾಸದಲ್ಲಿ ಯಾವ ಸ್ಥಾನಕ್ಕೆ ಅರ್ಹರು? ಕಾಮೆಂಟ್ ಮಾಡಿ ಮತ್ತು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.